ಮಂಗಳೂರಿನಲ್ಲಿ ರೌಡಿಗಳಿಗೂ ಕೆಲಸ ಇಲ್ಲ ಅಂತ ಎಲ್ಲ ಸೆಟ್ಲ್ಮೆಂಟು ಪೊಲೀಸ್ನವರೇ ಮಾಡ್ತಾರಂತ ಜನ ಮಾತಾಡ್ಕೊಳ್ಳುವಂಥ ಸ್ಥಿತಿ ಇದೆ. ಇವರ ಸರ್ಕಾರ ಅಲ್ಲ, ಇವರು ಬರೀ ಕಾನೂನು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡುವ ಒಬ್ಬ ಪೊಲೀಸ್ ಕಮಿಷನರ್ ಅಷ್ಟೇ. ದಂಧೆಕೋರರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಪೊಲೀಸ್ ಕಮಿಷನರಲ್ಲಿ, ಯಾರಿಗೂ ಭಯ ಇಲ್ಲ. ಅವರು ಹೊಗಳ್ತಾ ಇದ್ದಾರೆ ಪೊಲೀಸ್ನವರನ್ನ, ಪೊಲೀಸ್ ಕಮಿಷನರನ್ನು ಅವರು ಹೊಗಳ್ತಾ ಇದ್ದಾರೆ. ಕಮಿಷನರ್ ಅವರ ಅಧಿಕೃತ ಮನೆ, ಆ ಮನೆಯಲ್ಲಿ ಯಾರ್ಯಾರು ಅವರನ್ನು ಭೇಟಿ ಆಗ್ತಾರೆ ಅನ್ನುವಂಥದ್ದು ಸಿ ಸಿ ಕ್ಯಾಮೆರಾ ಫುಟೇಜ್ ಮೂಲಕ ಗೃಹ ಇಲಾಖೆ ನೋಡಲಿ. ಒಂದು ಅವರು ಮಂಗಳೂರು ಮಂಗಳೂರು ತಲುಪಬೇಕು, ಇಲ್ಲ ಅಂದರೆ ನಾವು ಜೈಲಿಗೆ ಹೋಗಬೇಕು. ಇದೇ ನಮ್ಮ ಹೋರಾಟದ ಅಂತಿಮ ತೀರ್ಮಾನ.
Hello and welcome to our YouTube family Kudla Rampage.
Commissioner ಆಗಿರ್ತಕ್ಕಂಥ ಅನುಪಮ್ ಅಗರ್ವಾಲ್ ವಿರುದ್ಧ ಒಂದಷ್ಟು ಪ್ರತಿಭ ಪ್ರತಿಭಟನೆ ಕೂಡ ನಡೀತಾ ಇದೆ. ಕಮ್ಯುನಿಸ್ಟ್ನವರು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ,
ನಂತೂರು ಸುರತ್ಕಲ್ ರಸ್ತೆಯ ಹೊಂಡದ ಕುರಿತು ಮೊನ್ನೆ ಕೂಲೂರು ಸೇತುವೆಯ ಹತ್ತಿರ
ಪ್ರತಿಭಟನೆ ಮಾಡಿದಾಗ ಆ ಪ್ರತಿಭಟನೆಕಾರರ ಮೇಲೆ ಕಮಿಷನರ್ ಆಗಿರ್ತಕ್ಕಂಥ ಅನುಪಮ್ ಅಗರ್ವಾಲ್ ರವರು ಕೇಸನ್ನು ಕೂಡ ದಾಖಲು ಮಾಡಿದ್ರು. ಸೊ ನಮ್ಗೆ ಈ ಸಂವಿಧಾನದಲ್ಲಿ ಪ್ರತಿಭಟನೆ ಮಾಡುವಂತ ಹಕ್ಕಿಲ್ವಾ ಅನ್ನುವಂತ ವಿಚಾರದಲ್ಲಿ
ಮುನೀರ್ ಕಾಟಿಪಳ್ಳ ಇವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು.
ಸೊ ಎಷ್ಟು ದಿನದಿಂದ ಪ್ರತಿಭಟನೆ ನಡೆಸ್ತಾ ಇದ್ರಿ, ಇದು ಯಾಕೆ ಪ್ರತಿಭಟನೆ ಅಂತೇಳಿ?
ಅಂದರೆ ನಾವು ಭಾಳ ಪ್ರಧಾನವಾಗಿ ನಮ್ಮದು ಸಾಮಾನ್ಯವಾಗಿ ಜನಪರ ಇಶ್ಯೂಗಳ ಮೇಲೆ ಪ್ರತಿಭಟನೆಗಳು ನಿರಂತರ ಮಾಡ್ತಾ ಇರ್ತೀವಿ. ಈ ಪೊಲೀಸ್ ಕಮಿಷನರ್ ಕಳೆದ ಕೆಲವು ತಿಂಗಳುಗಳಿಂದ ಯಾವುದೇ ಪ್ರತಿಭಟನೆ ಧರಣಿಗಳಿಗೆ ಒಂದು ಸ್ಪಂದನೆ ಕೊಡ್ತಾ ಇಲ್ಲ, ಅವಕಾಶ ಕೊಡ್ತಾ ಇಲ್ಲ. ನಾವು ಇಲ್ಲೇ ಪ್ಯಾಲೆಸ್ತೀನ್ನಲ್ಲಿ ಶಾಂತಿ ನೆಲೆಸಬೇಕು ಅಂತ ಈ ಜಾಗದಲ್ಲೇ ಒಂದು ಧರಣಿ, ಎಡಪಕ್ಷಗಳಿಂದ ಧರಣಿ ಮಾಡಲಿಕ್ಕೆ ಅನುಮತಿ ಕೋರಿದ್ವಿ ಒಂದು ತಿಂಗಳ ಹಿಂದೆ. ಒಂದು ತಿಂಗಳು ಆಯಿತು. ಆ ಟೈಮಲ್ಲಿ ಅನುಮತಿ ರೈಟಿಂಗಲ್ಲಿ ಕೊಟ್ಟರೂ ಕೂಡ ಕೊನೆಯ ದಿನ ಇಲ್ಲ, ನಿಮಗೆ ಅನುಮತಿ ಕೊಡಲಿಕ್ಕೆ ಆಗಲ್ಲ, ಪ್ಯಾಲೆಸ್ತೀನ್ ವಿಚಾರದಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿದರು. ಅರೆ, ಇದು ಒಳ್ಳೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಪ್ಯಾಲೆಸ್ತೀನ್ ವಿಷಯದಲ್ಲಿ ಸ್ಟ್ಯಾಂಡ್ ಇದೆ, ಅದರಿಂದ ಯಾಕೆ ಮಾಡಬಾರ್ದು ಅಂತ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ, ಮಾಡಬಾರ್ದು ಅಷ್ಟೇ ಅಷ್ಟೇ ಅಂತ ಹೇಳಿದರು. ಮತ್ತೆ ನಾವು ಧ್ವನಿವರ್ಧಕ ಬಳಸದೆ ನಾವು ಪ್ರತಿಭಟನೆ ಮಾಡಿದ್ವಿ. ಆ ರೀತಿ ಪ್ರತಿಭಟನೆ ಮಾಡೋದು ರೈಟ್ಸು, ಅವ್ರಿಗೆ ಅನುಮತಿ ಕೊಡಲಿಕ್ಕಿರೋದು ಧ್ವನಿವರ್ಧಕಕ್ಕೆ ಮಾತ್ರ. ಆದರೆ ಆಮೇಲೆ ನೋಡಿದರೆ ಹನ್ನೊಂದು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ರು C P I C P ಎಮ್ನವರ ಮೇಲೆ. ಅದಕ್ಕಿಂತ ಹಿಂದೆ ಒಂದು ದ್ವೇಷ ಭಾಷಣದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ, ದ್ವೇಷ ಭಾಷಣ ಮಾಡಬಾರ್ದು ಅಂತ, ಕೋಮು ಶಕ್ತಿಗಳನ್ನು ನಿಗ್ರಹಿಸಿ ಅಂತೇಳಿ. ಅದಕ್ಕೂ ಕೂಡ ಅನುಮತಿ ಕೊಡದೆ ಕೊನೆಗೆ ಉಳ್ಳಾಲ ಠಾಣೆಯಲ್ಲಿ ಒಂದು ಇಪ್ಪತ್ತು ಜನ ಎಲ್ಲ ಮೂಲೆಯಲ್ಲಿ ತೊಕ್ಕೊಟ್ಟಿನಲ್ಲಿ ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಎಫ್ ಐ ಆರ್ ಹಾಕಿದ್ರು. ಆಮೇಲೆ ಮೊನ್ನೆ ರಸ್ತೆ ಗುಂಡಿ ಮುಚ್ಚಿ ಅಂತ ಹೆದ್ದಾರಿ ನಮ್ಮ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿಯಿಂದ ಧರಣಿ ಮಾಡಿರುವಂತಹದ್ದು. ಅದಕ್ಕೆ ನಾವು ಹದಿಮೂರು ದಿವಸ ಹಿಂದೆ ಅವರಿಗೆ ಸರ್ಕಾರಕ್ಕೆ ಚಲನ್ ಕಟ್ಟಿ ಕಮಿಷನರ್ ಅವರಿಗೆ ಪತ್ರ ಕೊಟ್ಟಿದ್ದೀವಿ. ಕೊನೆಯ ದಿನದವರೆಗೆ ಏನಿಲ್ಲ. ಅದಕ್ಕೆ ಅನುಮತಿಗೆ ಹೋಗುವಾಗ ಒಂದು ರೀತಿಯಲ್ಲಿ ಡಿ ಸಿ ಪಿ ಅವರು ನೀವೆಲ್ಲ ಪ್ರದರ್ಶನಕ್ಕೆಲ್ಲ ಮಾಡೋದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಕಮಿಷನರ್ ಅಂತೂ ಮುಖ ಕೊಟ್ಟು ಮಾತಾಡಲಿಕ್ಕೆ ರೆಡಿ ಇಲ್ಲ. ನಾವು ಕೊನೆಗೆ ಅದೆಲ್ಲ ಪ್ರೊಸೀಜರ್ ಮಾಡಿ ಕಾವೂರು ಠಾಣೆಗೆ ಹೋಗಿ ಅಲ್ಲಿಯೂ ಕೂಡ ಅವರು ಹೇಳಿದಾಗೆ ಬರೆದು ಕೊಟ್ಟು ಕೊನೆಗೆ ಹಿಂದಿನ ದಿವಸ ಇಪ್ಪತ್ತೈದನೇ ತಾರೀಕು ಸಂಜೆ ವಾಟ್ಸಪ್ಪಲ್ಲಿ ಹಾಕ್ತಾರೆ, ಮಧ್ಯಾಹ್ನ ಹೇಳಿದ್ದಾರೆ ಪರ್ಮಿಷನ್ ಕೊಡ್ತೀವಿ ಅಂತ, ಸಂಜೆ ಇಲ್ಲ ನೀವು ಧರಣಿ ಮಾಡುವಾಗಿಲ್ಲ. ಮತ್ತು ನಮಗೆ ಇಷ್ಟಪಟ್ಟಾಗ ಇಷ್ಟ ಬಂದಾಗ ಕಮಿಷನರ್ ಅವರಿಗೆ ಇಷ್ಟ ಬಂದಾಗ ಈ ಜಾಗದಲ್ಲಿ ನೀವು ಮಿನಿ ವಿಧಾನಸೌಧದ ಮುಂಭಾಗ ನಾವು ಅನುಮತಿ ಕೊಟ್ಟರೆ ಕೊಟ್ಟಾಗಿ ಈ ಬೇಡಿಕೆಯಲ್ಲಿ ಮಾಡ್ಬೋದು, ನೀವು ಕೂಲೂರಿನಲ್ಲಿ ಮಾಡುವಾಗಿಲ್ಲ ಅಂತ ಹೇಳಿದರು. ನಾವು ಅದು ಒಪ್ಪಲಿಲ್ಲ. ನಾವು ಕೊನೆಗೆ ಧ್ವನಿವರ್ಧಕ ಇಲ್ಲದೆ ನಾವು ಟೆಂಟ್ ಹಾಕದೆ ಧರಣಿ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೂ ಕೂಡ ಇಲ್ಲ, ನೀವು ಆ ರೀತಿ ಮಾಡಬಾರ್ದು ಅಂತೇಳಿ ಅವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ನನ್ನ ಮನೆಗೆ ಎರಡು ಜನರನ್ನು ಯೂನಿಫಾರ್ಮ್ನಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಕಳಿಸಿದ್ದಾರೆ. ಬೆದರಿಸಲಿಕ್ಕೆ ನೋಡಿದರು. ನಾವು ಇಂಥ ಕಮಿಷನರ್ಗಳನ್ನ, ಇಂಥ ಪೊಲೀಸ್ ಬೆದರಿಕೆಯಲ್ಲಿ ತುಂಬ ಎದುರಿಸಿದ್ವಿ, ಅದು ಬಿಡಿ, ಆ ರೀತಿ ಕಳಿಸಿದ್ರು. ಕೊನೆಗೆ ನಾವು ಧ್ವನಿವರ್ಧಕ ಕಾನೂನಿಗೆ ಗೌರವ ಕೊಟ್ಟು ಧ್ವನಿವರ್ಧಕ ಬಳಸದೆ, ಶಾಮಿಯಾನ ಹಾಕದೆ ಎಲ್ಲೋ ಅಲ್ಲಿ ಕೂಲೂರಿನ ಒಂದು ಸೇತುವೆ ಮೂಲೆಯಲ್ಲಿ ಒಂದು ನೂರು ಜನ ಕೂತು ಧರಣಿ ಮಾಡಿದ್ವಿ. ಅದಕ್ಕೂ ಕೂಡ ಸಂಜೆ ನನ್ನ ಮುನೀರ್ ಕಾಟಿಪಾಲ್ ಒಂದು ಹೆಸರು ಉಲ್ಲೇಖಿಸಿ ನಂಬರ್ ಎರಡನೇ ಆರೋಪಿ ಇತರರು ಅಂತೇಳಿ ಒಂದು ಎಫ್ ಐ ಆರ್ ಮಾಡಿದರು. ಇದು ಏನು ಅಂತ ಕೇಳಿದ್ವಿ, ಇದು ಸರಿಯಲ್ಲ ಅಂತ ಹೇಳಿದ್ವಿ. ಅದನ್ನು ತ ಖಂಡಿಸಿ ನಾವಿಲ್ಲಿ ಒಂದು ರಸ್ತೆ ತಡೆ ಮಾಡಿದ್ರು ಡಿ ವೈ ಎಫ್ ಐನವರು. ಅದಕ್ಕೆ ಇನ್ನೊಂದು ಎಫ್ ಐ ಆರ್ ಹಾಕಿದರು. ಈ ರೀತಿ ಸತತವಾಗಿ ಇವರು ಹೇಳೋದೇನೆಂದರೆ ಧರಣಿ ಪ್ರತಿಭಟನೆಗಳು ನಡೀಬಾರ್ದು. ಅದು ಕೂಡ ಅದರಲ್ಲಿ ಕೂಡ ಈಗ ಬಿ ಜೆ ಪಿಯವರು ಮಾಡ್ಬೋದು. ಬಿ ಜೆ ಪಿಯವರು ರಸ್ತೆ ಬಂದ್ ಮಾಡಿ ಸುರತ್ಕಲ್ನಲ್ಲಿ ಎರಡು ದಿವಸ ಫುಡ್ ಫೆಸ್ಟಿವಲ್ ಮಾಡಿದರು, ಆರ್ಕೆಸ್ಟ್ರಾ ಮಾಡಿದರು. ಇಲ್ಲಿ ಪಾಂಡೇಶ್ವರದಲ್ಲಿ ಕೂಡ ರಾತ್ರಿ ಇಡೀ ಆರ್ಕೆಸ್ಟ್ರಾ ಮಾಡಿದರು, ರಸ್ತೆ ಬಂದ್ ಮಾಡಿ ಸ್ಟೇಷನ್ ಮುಂದೆ. ಅದಕ್ಕೇನೂ ಇಲ್ಲ. ವಿಶ್ವ ಹಿಂದೂ ಪರಿಷತ್ನವರು ಮೊನ್ನೆ ಕದ್ರಿಯಲ್ಲಿ ಈ ನಮ್ಮ ಮೇಲೆ ಎಫ್ ಐ ಆರ್ ಆದಮೇಲೆ ಕದ್ರಿಯಲ್ಲಿ ಮಾಡಿದರು. ಅವರಿಗೆ ನೀವು ಇಲ್ಲೇ ಮಾಡಬೇಕು, ಮಿನಿ ವಿಧಾನಸೌಧ ಮಾಡಬೇಕು ಅಂತ ಅವರಿಗೆ ಲಗಾವಿಲ್ಲ, ಬರೀ ನಮಗೆ ಮಾತ್ರ. ಅದರಲ್ಲಿಯೂ ಕೂಡ ಎಲ್ಲರೂ ಕೂಡ ಈಗ ಪೊಲೀಸರಿಗೆ ಒಂದು ಅನುಮತಿ ಬೇಕು ಅಂತಾದರೆ ನೀವು ಮೂಡಬಿದ್ರೆ ಆ ಬೌಂಡ್ರಿವರೆಗೆ, ಕಾರ್ಕಳದ ಬೌಂಡ್ರಿವರೆಗೆ ನಮ್ಮ ಕಮಿಷನರೇಟ್ ಲಿಮಿಟ್ ಬರ್ತದೆ. ಆ ನಲವತ್ತೈವತ್ತು ಕಿಲೋಮೀಟರ್ ಒಬ್ಬ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಿದೆ, ನಿವೇಶನ ಕೊಡ್ತಾ ಇಲ್ಲ, ರಸ್ತೆಗಳು ರಿಪೇರಿ ಆಗಿಲ್ಲ, ಇನ್ನೊಂದು ಏನೋ ಸಮಸ್ಯೆ ಇದೆ ಅಂತ ಅಲ್ಲೇನಾದರೂ ಆ ಗ್ರಾಮದ ಯುವಕರು ಒಂದು ಧರಣಿ ಮಾಡಬೇಕು ಅಂತಾದರೆ ಅದಕ್ಕೆ ಅನುಮತಿಗೆ ಕಮಿಷನರ್ ಆಫೀಸ್ಗೆ ಬರಬೇಕು. ಕಮಿಷನರ್ ಡಿ ಸಿ ಪಿ ಅವರನ್ನು ಕಂಡು ಮಾತಾಡಿ ಹೋಗ್ಬೇಕು. ಅವ್ರು ಇಲ್ಲ ಅಂದರೆ ಮರುದಿವಸ ಬರಬೇಕು, ಮರುದಿವಸ ಇಲ್ಲ ಅಂದರೆ ಮತ್ತೊಂದು ದಿವಸ ಬರಬೇಕು. ಅಲ್ಲಿ ಬಂದು ಅರ್ಜಿ ಕೊಟ್ಟ ಮೇಲೆ ಮತ್ತೆ ಪೊಲೀಸ್ ಸ್ಟೇಷನ್ ಕರೆ ಬರ್ತದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಅಲ್ಲಿ ಅವರು ಹೇಳಿಕೊಟ್ಟದಕ್ಕೆಲ್ಲ ಬರ್ಕೊಟ್ಟು ಸಿಗ್ನೇಚರ್ ಹಾಕಿದ ಮೇಲೆ ಮತ್ತೆ ಇಲ್ಲಿ ಕರೀತಾರೆ. ಅನುಮತಿ ಆದಮೇಲೆ ಯಾವಾಗ ಮಾಡ್ತಾರೆ, ದಿನ ಕಾದು ಕೂತ್ಕೊಳ್ಬೇಕು. ಈ ರೀತಿಯಲ್ಲಿ ಪ್ರತಿಭಟನೆ ಧರಣಿಗಳನ್ನು ಇಂಡೈರೆಕ್ಟ್ಲಿ ನಿಷೇಧ ಮಾಡುವ ರೀತಿಯಲ್ಲಿ ಈ ಕಮಿಷನರ್ ನಡ್ಕೊಳ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಬೇಡಿಕೆಯನ್ನು ಈಗ ಎಫ್ ಐ ಆರ್ ಹಾಕಿದ್ರು ಅಂತಲ್ಲ ಆಗಲಿ, ಹಿಂದೆ ಕೂಡ ತುಂಬ ಎಫ್ ಐ ಆರ್ಗಳು ಹೋರಾಟ ಸಂದರ್ಭದಲ್ಲಿ ಬಿದ್ದಿದ್ರೆ ನಾವು ಅದನ್ನು ಇಶ್ಯೂ ಮಾಡಿಲ್ಲ. ಕೆಲವು ಸಲ ಹೋರಾಟಗಳು ತೀವ್ರ ಆದಾಗ ವ್ಯವಸ್ಥೆ ಮತ್ತು ನಮ್ಮ ಪ್ರತಿಭಟನಾಕಾರರ ಮೇಲೆ ಕೆಲವೊಂದಿಷ್ಟು ಸಮಸ್ಯೆಗಳಾಗ್ತದೆ, ದೂರು ಬರ್ತದೆ, ಎಫ್ ಐ ಆರ್ ಆಗ್ತಾರೆ. ಆದರೆ ಇಲ್ಲಿ ದುರುದ್ದೇಶದಿಂದ ಎಫ್ ಐ ಆರ್ ಆಗ್ತಾ ಇದ್ದಾರೆ, ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮತ್ತು ಈ ಹೋರಾಟಗಳನ್ನು ಹತ್ತಿಕ್ಕೋದ್ರ ಜೊತೆಯಲ್ಲಿ ಈ ಮಂಗಳೂರು ನೋಡಿ ಇವತ್ತು ಏನಾಗಿದೆ ಎಲ್ರಿಗೂ ಗೊತ್ತಿದೆ. ಇಲ್ಲಿ ಇಸ್ಪೀಟ್ ಅದೇ ಇದು ಗ್ಯಾಮ್ಲಿಂಗು ಸಿಕ್ಕಾಪಟ್ಟೆ ನಡೀತಾ ಇದೆ. ನಮ್ಮ ಕಚೇರಿಯ ಬ ಹತ್ತಿರದಲ್ಲೇ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಇಸ್ಪೀಟ್ ಅಡ್ಡೆ ಒಂದು ಬೋಳಾರದಲ್ಲಿ ನಡೀತಾ ಇದೆ, ಮಟ್ಕ ನಡೀತಾ ಇದೆ. ಮಟ್ಕ ಚೀಟಿಗಳು ಅಲ್ಲಲ್ಲಿ ಕೂತ್ಕೊಂಡು ಬರಿತಾ ಇದ್ದಾರೆ ಮಟ್ಕ ಚೀಟಿ, ಅದನ್ನು ತಡೆಯೋದಿಲ್ಲ. ಅದೇ ರೀತಿಯಲ್ಲಿ ಬೇರೆ ಬೇರೆ ಗ್ಯಾಮ್ಲಿಂಗಲ್ಲಿ ಸ್ಕಿಲ್ ಗೇಮು ಇರ್ಬೋದು, ಮಸಾಜ್ ಪಾರ್ಲರ್ ಇರ್ಬೋದು, ವೇಶ್ಯಾವಾಟಿಕೆ ಇರ್ಬೋದು, ಇಡೀ ಮಂಗಳೂರಿನಲ್ಲಿ ಕುಲ್ಲಂ ಕುಲ್ಲ ನಡೀತಾ ಇದೆ. ಅಕ್ರಮ ಮರಳುಗಾರಿಕೆಯಲ್ಲಿ ಇವರು ಒಂದು ದೋಣಿಗೆ ಒಂದು ಒಂದು ದೋಣಿಗೆ ಎಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ.
ಈ ರೀತಿ ಈ ಇಷ್ಟು ನೀವು ಮಂಗಳೂರಿನ ಬೌಂಡ್ರಿ ದಾಟಿದರೆ, ನೀವು ಬಂಟ್ವಾಳ ಎಂಟ್ರಾದರೆ ಅಲ್ಲಿ ಅಕ್ರಮ ಮರಳುಗಾರಿಕೆ ಇಲ್ಲ. ಮಂಗಳೂರಿನಲ್ಲಿ ಹಗಲು ರಾತ್ರಿ ನಡೀತಾ ಇದೆ. ನಂಬರ್ ಪ್ಲೇಟ್ ಇಲ್ಲದೆ ಟಿಪ್ಪರ್ಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ, ಅದನ್ನು ತಡೀಲಿಕ್ಕೆ ನೋಡ್ತಾ ಇಲ್ಲ. ಇಲ್ಲಿ ಪಾವೂರು ಉಳಿಯದಲ್ಲಿ ಆ ದ್ವೀಪ ಅರ್ಧ ನಾಶ ಆಯಿತು. ಎಷ್ಟು ಹೋರಾಟ ಮಾಡಿದ್ವಿ, ಕೊನೆಗೆ ಒಂದು ನಾಲ್ಕೈದು ಸಾವಿರ ಜನ ಮೆರವಣಿಗೆ ಬರಬೇಕಾಯ್ತು ಇಲ್ಲಿ ನಾವು ಆ ಅಲ್ಲಿ ನಿಷೇಧ ಹೇರಿ ಅಂತ ಮಾಡಿ ಸಕ್ಸಸ್ ಆಗಲಿಕ್ಕೆ. ಅಷ್ಟು ಹೋರಾಟ ಮಾಡಿ ಕೊನೆಗೆ ಜಿಲ್ಲಾಧಿಕಾರಿ ಅಧಿಕೃತವಾಗಿ ಅಲ್ಲಿ ನಿಷೇಧಾಜ್ಞೆ ಎರಡು ಕಿಲೋಮೀಟ್ರು ನಿರ್ಬಂಧ ವಲಯ ಮರಳುಗಾರಿಕೆ ಅಂತ ಘೋಷಣೆ ಮಾಡಿದ ಮೇಲೆ ಒಂದು ಏಳೆಂಟು ಸಾವಿರ ಜನ ಇಲ್ಲಿ ಸೇರಿದ ಮೇಲೆ ಮಾತ್ರ ಅಲ್ಲಿ ಮರಳುಗಾರಿಕೆಯನ್ನು ನಿಲ್ಲಿಸಿದರು. ಕಮಿಷನರ್ ಗೊತ್ತಿದ್ದೇ ಆಗ್ತಾ ಇರುವಂಥದ್ದು. ಈಗ ಆ ಸ್ಕೀಮ್ಗಳು ಬಂತಲ್ಲ ಎಲ್ಲ, ಆ ಸ್ಕೀಮ್ಗಳನ್ನೆಲ್ಲ ಮೀಡಿಯಾಗಳೆಲ್ಲ ಸುದ್ದಿ ಮಾಡಿದ ಮೇಲೆ ಮನೆ ಕೊಡ್ತೀವಿ, ಬೈಕ್ ಕೊಡ್ತೀವಿ, ಕಾರ್ ಕೊಡ್ತೀವಿ ಅಂತ ಎಲ್ಲ ಅವರ ಹತ್ರ ಕೂಡ ಈಗ ವಸೂಲಿ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಅವ್ರ ಹತ್ರ ಕೂಡ ಮಾಮೂಲಿ ಫಿಕ್ಸ್ ಮಾಡಿದ್ದಾರೆ ಅಂತ. ಏನಿದು ಈಗ ಮಂಗಳೂರಿನಲ್ಲಿ ರೌಡಿಗಳಿಗೂ ಕೆಲಸ ಇಲ್ಲ ಅಂತ ಎಲ್ಲ ಸೆಟ್ಲ್ಮೆಂಟು ಪೊಲೀಸ್ನವರೇ ಮಾಡ್ತಾರಂತ ಜನ ಮಾತಾಡ್ಕೊಳ್ಳುವಂಥ ಸ್ಥಿತಿ ಇದೆ. ಅದರಿಂದಾಗಿ ಒಟ್ಟು ಮಂಗಳೂರು ಅನ್ನುವಂಥ ಅಕ್ರಮಗಳ ತವರೂರಾಗಿದೆ. ಎಲ್ಲ ರೀತಿಯಾದಂಥ ದೋ ನಂಬರ್ಗಳು ಮಂಗಳೂರು ನಡೀತಾ ಇದೆ. ಒಬ್ಬ ರಿಕ್ಷಾ ಚಾಲಕ ಇರ್ಬೋದು, ಒಬ್ಬ ಕೂಲಿ ಕಾರ್ಮಿಕ ಇರ್ಬೋದು, ಒಬ್ಬ ಕಟ್ಟಡ ಕಾರ್ಮಿಕ ಇರ್ಬೋದು, ಅಥವಾ ಹಮಾಲಿ ಕೆಲಸ ಮಾಡ್ತಾವನು ಇರ್ಬೋದು. ಅವನು ಇಡೀ ದಿನ ದುಡಿದದ್ದು ಈ ಮಟ್ಕಾಗಳಿಗೆ, ಬೆಟ್ಟಿಂಗ್ಗಳಿಗೆ ಸುರಿದು ಖಾಲಿ ಕೈಯಲ್ಲಿ ಮನೆಗೆ ಹೋಗುವಂಥ ಸ್ಥಿತಿ ಇದೆ. ಈ ದುಡ್ಡಿನ ಪಾಲು ಬಂತ ಇರೋದು ಇವರಿಗೆ. ನಾಚಿಕೆ ಆಗಲ್ಲ ಇವರಿಗೆ ಇಂಥದ್ದೆಲ್ಲ ಮಾಡಲಿಕ್ಕೆ? ಹಿಂದೆ ಇಷ್ಟ ಇಷ್ಟು ದಂಧೆಗಳು ಮಂಗಳೂರಿನಲ್ಲಿತ್ತ, ಆದರೆ ಇದರ ವಿರುದ್ಧ ನಾವು ಮಾತಾಡಬಾರ್ದು. ಮಾತಾಡಿದರೆ ಎದುರಿಸೋದು, ಬೆದರಿಸೋದು, ಪರ್ಮಿಷನ್ ಕೊಡಲ್ಲ ಅಂತ ಹೇಳೋದು. ಇವರೇನು ತಿಳ್ಕೊಂಡಿದ್ದಾರೆ, ಇವರೊಂದು ಎರಡು ಸಲ ಪರ್ಮಿಷನ್ ಕೊಡಲಿಲ್ಲ, ಎಫ್ I R ಹಾಕಿದ ತಕ್ಷಣ ನಾವು ಇವರ ಕಚೇರಿಗೆ ಹೋಗಿ ರಾಜಿ ಮಾಡ್ಕೊಳ್ತೀವಿ, ತಗ್ಗಿ ಬಗ್ಗಿ ನಡ್ಕೊಳ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಇವರಿಗೆ I P S ದುರಹಂಕಾರ ಇದೆ. ಬ್ರಿಟಿಷ್ ಕಾಲದ I P S ಅಧಿಕಾರಿ ಡಯರ್ ಥರ ನಡ್ಕೊಳ್ತಾ ಇದ್ದಾರೆ. ಇವರು ಡೂಪ್ಲಿಕೇಟ್ ಡಯರ್, ಇವರು ಒರಿಜಿನಲ್ ಡಯರ್ ಆಗಲಿಕ್ಕೆ ಇದು ಬ್ರಿಟಿಷ್ ಆಡಳಿತ ಅಲ್ಲ, ಇದು ಡೆಮೋಕ್ರಸಿ. ಅದರಿಂದಾಗಿ ನಾವು ಇವತ್ತು ಮತ್ತೆ ಧರಣಿ ಮಾಡಿದ್ದೀವಿ, ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಈ ಕಮಿಷನರ್ ಇಲ್ಲಿಂದ ಎತ್ತಂಗಡಿ ಆಗುವವರೆಗೆ, ಅವರ ಮೇಲೆ ಶಿಸ್ತು ಕ್ರಮ ದೊರಕುವವರೆಗೂ ಕೂಡ ನಮ್ಮ ಹೋರಾಟ ಖಂಡಿತವಾಗಿ ಮುಂದುವರಿಸ್ತೀವಿ. ಹಿಂಜರಿಯುವ ಪ್ರಶ್ನೆ ಇಲ್ಲ. ನಿನ್ನೆ ಗೃಹ ಸಚಿವರನ್ನ ಮೊನ್ನೆ ಭೇಟಿಯಾಗಿದ್ದೀವಿ, ನಾಳೆ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಅವರ ಗಮನಕ್ಕೂ ಕೂಡ ತರ್ತೀವಿ. ಒಂದು ವೇಳೆ ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಲ್ಲ ಅಂತ ಸರ್ಕಾರದ ತೀರ್ಮಾನ ಅಂತಾದರೆ ನಮ್ಮ ಹೋರಾಟ ಸರ್ಕಾರದ ವಿರುದ್ಧ ನಡೆಯುತ್ತೆ. ನಾವು ಅನಿರ್ದಿಷ್ಟ ಅವಧಿ ಹೋರಾಟಕ್ಕೂ ಕೂಡ ಮುಂದಾಗ್ತೀವಿ. ನಾವು ಈಗಾಗಲೇ ಶುಕ್ರವಾರ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಜನಪರವಾದ ಸಂಘಟನೆಗಳೊಂದು ರೌಂಡ್ ಟೇಬಲ್ ಮೀಟಿಂಗಿಗೆ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇದು ನಮ್ಮ ಪ್ರಶ್ನೆ ಅಲ್ಲ, ನಮಗೆ ಸಮಸ್ಯೆ ಆಗುತ್ತೆ, ನಮ್ಮ ಮೇಲೆ ಎಫ್ I R ಆಗುತ್ತೆ, ನಮಗೆ ಪ್ರತಿಭಟನೆ ಮಾಡಲಿಕ್ಕೆ ತೊಂದರೆ ಕೊಡ್ತಾರಂತಲ್ಲ. ನಾವೇ ಇರ ಈ ಸಂದರ್ಭ ಸುಮ್ಮನಾದರೆ ಇನ್ನು ಯಾವುದೇ ಸಂಘಟನೆಗಳಿಗೆ, ಜನಪರ ಚಳವಳಿಗಳಿಗೆ ಅಥವಾ ಸಾಮಾನ್ಯ ಜನ ಎಲ್ಲೂ ಕೂಡ ಈ ಕಮಿಷನರ್ ವ್ಯಾಪ್ತಿಯಲ್ಲಿ ಧರಣಿ ಮಾಡುವಂಗಿಲ್ಲ, ಪ್ರತಿಭಟನೆ ಮಾಡುವಂಗಿಲ್ಲ. ಬೇಕಾದರೆ ಕ್ರಿಕೆಟ್ ಮ್ಯಾಚ್ ಮಾಡಿ, ಬೇಕಾದರೆ ಫುಡ್ ಫೆಸ್ಟಿವಲ್ ಮಾಡಿ, ಬೇಕಾದರೆ ನೀವು ಅಂಕ ಕೋಳಿ ಕಟ್ಟ ಮಾಡಿ, ನೀವು ಬೇಕಾದರೆ ಆರ್ಕೆಸ್ಟ್ರಾ ಮಾಡಿ, ಅದಕ್ಕೆಲ್ಲ ನೀವು ಎಂಜಾಯ್ ಮಾಡ್ತೀರಾ, ನಮ್ಮ ಪರ್ಮಿಷನ್ ಇದೆ. ಸರ್ಕಾರವನ್ನು ಪ್ರಶ್ನೆ ಮಾಡ್ತೀರಾ, ದಂಧೆಗಳನ್ನ ಪ್ರಶ್ನೆ ಮಾಡ್ತೀರಾ, ಮೂಲಭೂತ ಸೌಕರ್ಯಗಳನ್ನ ಕೇಳ್ತೀರಾ, ನಿಮಗೆ ಅನುಮತಿ ಇಲ್ಲ ಅಂತ ಕಮಿಷನರ್ ಹೇಳಿದರೆ ಈ ಕಮಿಷನರ್ ಅವರ ಗೊಡ್ಡು ಬೆದರಿಕೆಗಳಿಗೆ ಸೊಪ್ಪು ಹಾಕುವ ಪ್ರಶ್ನೆ ಇಲ್ಲ. ಅವರನ್ನು ಇಲ್ಲಿಂದ ವರ್ಗಾವಣೆ ಆಗುವವರೆಗೂ ಕೂಡ ಇಲ್ಲಿಯ ಹೋರಾಟ ಮುಂದುವರಿತದೆ. ಮತ್ತು ಇದು ಸಿ ಪಿ ಎಮ್ನ ಹೋರಾಟವಾಗಿ ಮಾತ್ರ ಉಳಿಯೋದಿಲ್ಲ, ಎಲ್ಲ ಜನಪರ ಸಂಘಟನೆಗಳ ಒಂದು ವೇದಿಕೆಗೆ ತರ್ತೀವಿ, ಹೋರಾಟವನ್ನು ತೀವ್ರಗೊಳಿಸ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಂತ ಹೇಳಿದ್ರೆ ದಕ್ಷಿಣ ಕನ್ನಡದಲ್ಲಿ ಏನೆಲ್ಲ ಅಕ್ರಮ ನಡೀತಾ ಇದೆ, ಸೊ ಅದರಲ್ಲಿ ಕಮಿಷನರ್ ಪಾಲುದಾರರು ಅಂತೇಳಿ ಹೇಳ್ತಾ ಇದ್ದೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಕೇಳಿ ನೀವು ಮರಳುಗಾರಿಕೆಯವ್ರ ಹತ್ರ ಕೇಳಿ, ಒಂದು ದೋಣಿಗೆ ಎಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡಿದಾರಂತ, ಒಂದು ದಿನಕ್ಕೆ ಯಾವುದೆಲ್ಲ ದೋಣಿಗಳು ಮರಳುಗಾರಿಕೆ ಮಾಡ್ತದೆ ಅವರಿಷ್ಟು ಕೊಡಬೇಕು ಅಂತ ಫಿಕ್ಸ್ ಮಾಡಿದಾರಂತ ಜನ ಮಾತಾಡ್ತಾ ಇದ್ದಾರೆ.
ಇಸ್ಪೀಟ್ ಕ್ಲಬ್ಗಳು ಹಗಲು ರಾತ್ರಿ ಹೇಗೆ ನಡೀತದೆ? ನಮ್ಮ ಸಿ ಪಿ ಎಮ್ನ ಕಚೇರಿ ಪಕ್ಕ, ಶಾದಿಮಹಲ್ ಪಕ್ಕ ಬೋಲಾರದಲ್ಲಿ ಹಗಲು ರಾತ್ರಿ ಇಸ್ಪೀಟ್ ಆಡಿಸ್ತಾ ಇದ್ದಾರಲ್ಲ, ಪರ್ಮಿಷನ್ ಯಾರು ಕೊಟ್ಟರು? ಪೊಲೀಸವರಿಗೆ ಗೊತ್ತಿಲ್ವಾ? ಅವರಿಗೆ ಸಂಬಂಧಪಟ್ಟವರಿಗೆ ಹೋಗದೆ ಇದು ನಡೀಲಿಕ್ಕೆ ಸಾಧ್ಯ ಇದೆಯಾ? ಮಟ್ಕ ಇಷ್ಟು ದೊಡ್ಡ ರೀತಿಯಲ್ಲಿ ಮಟ್ಕ ಬೆಂಗಳೂರಿನಲ್ಲಿ ಯಾವತ್ತೂ ನಡೆದಿರಲಿಲ್ಲ. ಅಷ್ಟು ಮಟ್ಕ ಲಕ್ಷಗಟ್ಟಲೆ ದುಡ್ಡು ಕೊಡದೆ ಇದನ್ನು ನಡೆಸಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯ ಆರೋಪಗಳಿದೆ. ಇದು ಯಾವುದು ಸುಳ್ಳು ಆರೋಪ ಅಲ್ಲ. ಮಸಾಜ್ ಪಾರ್ಲರ್ ಎಷ್ಟಿದೆ ಮಂಗಳೂರಿನಲ್ಲಿ? ಕನಿಷ್ಠ ಇಪ್ಪತ್ತು ಅಕ್ರಮ ಮರಳುಗ ಇದು ಮಸಾಜ್ ಪಾರ್ಲರ್ ಇದೆ. ಅವೆಲ್ಲವೂ ದಂಧೆಗಳು, ಅವೆಲ್ಲ ದಂಧೆಗಳು. ಅವರೆಲ್ಲರೂ ಕೂಡ ತಿಂಗಳಿಗೆ ಎಷ್ಟು ಲಕ್ಷ ಕೊಡಬೇಕು ಕೇಳಿ ನೀವು ಗುಟ್ಟಾಗಿ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸ್ಟೇಷನ್ಗಳಿಂದ ಇಷ್ಟು ಬರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಪೊಲೀಸ್ ಇಲಾಖೆ ಒಳಗಡೆ ಮಾತಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಯಾವತ್ತು ಲಾಸ್ಟ್ ಎಲ್ಲ ನಾವು ನೋಡಿದ್ದೀವಿ. ಚಂದ್ರಶೇಖರ್ ಕಮಿಷನರ್ ಇದ್ದಾಗ ನೋಡಿದ್ದೀವಿ, ಅದಕ್ಕಿಂತ ಹಿಂದೆ ಸುಬ್ರಹ್ಮಣ್ಯೇಶ್ವರ ರಾವ್ ಎಸ್ ಪಿ ಇದ್ದಾಗ ನೋಡಿದ್ದೀವಿ, ಸುರೇಶ್ ಅವರು ಕಮಿಷನರ್ ಆಗಿದ್ದಾಗ ನಾವು ನೋಡಿದ್ದೀವಿ, ಕುಲ್ದೀಪ್ ಜೈನ್ ಅವರು ಇದ್ದಾಗ ನಾವು ನೋಡಿದ್ದೀವಿ. ಅವರೆಲ್ಲರೂ ಕೂಡ ಈ ದಂಧೆಗಳನ್ನು ಒಂದು ಹಂತದಲ್ಲಿ ಕಂಟ್ರೋಲ್ ಮಾಡಿದರು. ಈಗ ಕುಲ್ಲಂ ಕುಲ್ಲ ನಡೀತಾ ಇದೆ ಅಂದರೆ ಸಂಬಂಧಪಟ್ಟ ಇಲ್ಲಿಯ ಪೊಲೀಸ್ ಕಮಿ ಇದು ಏನು ಕುರ್ಚಿಯ ಕುರ್ಚಿಯಲ್ಲಿ ಕೂತಿರುವ ಆ ಹೆಡ್ ಆಫ್ the police ಏನಿದ್ದಾರೆ ಅವರಿಗೆ ಕಪ್ಪ ಕಾಣಿಕೆ ಸಲ್ಲೇಬೇಕು, ಸಲ್ ಸಲ್ಲಿಸೇ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಅನುಮಾನಗಳು ನಮಗಿಲ್ಲ. ಅದರಿಂದಾಗಿ ಈ ದುಡಿಯುವ ಜನರ ದುಡಿಮೆಯ ಪಾಲು, ಅವರ ಮನೆಗೆ ಅಕ್ಕಿ ತಗೊಂಡು ಹೋಗಬೇಕು, ಅಲ್ಲಿ ಗಂಜಿ ಬೇಯಬೇಕು, ಅವರ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು, ಅವರ ಮನೆ ಬಾಡಿಗೆ ಕಟ್ಟಬೇಕು, ಇನ್ನೊಂದು ಮತ್ತೊಂದು ಔಷಧಿ ತರಬೇಕು ಅಂತಾದರೆ ಅವರು ದುಡಿಮೆ ಹಣ ಮನೆಗೆ ತಲುಪಬೇಕು ಹೊರತು ಬೆಟ್ಟಿಂಗ್ ದಂಧೆಗೋ, ಇಸ್ಪೀಟ್ ದಂಧೆಗೋ, ಸಿಂಗಲ್ ಗೇಮ್ಗೋ, ಗ್ಯಾಮ್ಲಿಂಗಿಗೆ ಅಲ್ಲ. ಅದರ ಒಂದು ಪಾಲು ಪೊಲೀಸ್ ಇಲಾಖೆಗೆ ಸಲ್ಲೋದಲ್ಲ, ಅದು ನಿಲ್ಲಬೇಕು. ನಾವು ಆ ಪ್ರಶ್ನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡ್ತೀವಿ. ಕಮಿಷನರ್ಗೆ, ಪೊಲೀಸ್ ಕಮಿಷನರ್ಗೆ ಇಲ್ಲಿ ಯಾವ್ಯಾವ ಜನಪ್ರತಿನಿಧಿಗಳು ಬೆಂಬಲ ಇದ್ದಾರೆ ಅಂತ ಗೊತ್ತಿದೆ. ಒಂದು ವೇಳೆ ಇವರು ಎತ್ತಂಗಡಿ ಆಗಲಿಲ್ಲ ಅಂದರೆ ಆ ಜನಪ್ರತಿನಿಧಿಗಳ ಜಾತಕವನ್ನು ಕೂಡ ನಾವು ಮಂಗಳೂರಿನಲ್ಲಿ ಬಿಡಿಸಿ ಇಡ್ತೀವಿ. ನಾವಂತೂ ಈ ಪ್ರಶ್ನೆಯಲ್ಲಿ ಹಿಂಜರಿಯೋದೇ ಇಲ್ಲ.
ಸೊ ಇದಕ್ಕೆ ಏನಾದರೂ ಕಮಿಷನರ್ ಅವರು ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನು ಕೊಟ್ರಾ?
ಏನು ಉತ್ತರ ಕೊಟ್ಟಿಲ್ಲ. ಅವರದೇ ಪೊಲೀಸರನ್ನು ಕಲಿಸ್ತಾ ಇದ್ದಾರೆ. ಪ್ರತಿಭಟನೆ ಮಾಡುವಲ್ಲಿ ನಮ್ಮನ್ನು ಭಾಷಣ ಮಾಡುವ ಮೊದಲೇ ಬಂಧಿಸೋದು, ನಮಗೆ ಬೆದರಿಸೋದು, ಇಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಹೊರತು ಅವರು ಮುಖ ಕೊಟ್ಟು ಮಾತಾಡಲ್ಲ. ಅವರಿಗೆ ನಿಜಕ್ಕೂ ಅವರಲ್ಲಿ ತಪ್ಪುಗಳಿಲ್ಲ ಅಂದರೆ ಸಂಘ ಸಂಸ್ಥೆಗಳು, ಈ ಜನಪರ ಸಂಘಟನೆಗಳು ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೀಲಿ, ಯಾಕೆ ಇದನ್ನು ಮಾಡ್ತಾ ಇದ್ದೀವಿ, ಪ್ರತಿಭಟನೆಗೆ ಜಾಗ ಗುರುತು ಮಾಡಿದ್ದು ಎಲ್ಲಾದರೂ ನೋಟಿಫಿಕೇಶನ್ ಇದ್ದರೆ ನಮ್ಮನ್ನು ಕರೆದು ತೋರಿಸಲಿ. ಡಿ ಸಿ ಆಫೀಸ್ ಮುಂಭಾಗ ಮಾಡಬಾರ್ದು, ಕಾರ್ಪೊರೇಷನ್ ಮುಂದೆ ಮಾಡಬಾರ್ದು, ಹೆದ್ದಾರಿ ಬದಿಯಲ್ಲಿ ಮಾಡಬಾರ್ದು, ಬೇರೆ ಬೇರೆ ತಾಲೂಕು ಕೇಂದ್ರಗಳಲ್ಲಿ ಮಾಡಬಾರ್ದು, ಎಲ್ಲವೂ ಕೂಡ ಇಲ್ಲಿಯ ಕಮಿಷನರ್ ಇದು ಮಿನಿ ವಿಧಾನಸೌಧ ಮಂಗಳೂರು ಇದರ ಎದುರುಗಡೆ ಮಾಡಬೇಕು ಅಂತ ಏನಾದರೂ ನೋಟಿಫಿಕೇಶನ್ ಇದ್ದರೆ ನಮ್ಮನ್ನು ಕರೆದು ಹೇಳಿ ಅವರು ಸರ್ಕಾರದ ಆದೇಶ ನಾನು ಪಾಲಿಸ್ತಾ ಇರೋದು. ಇವರ ಸರ್ಕಾರ ಅಲ್ವಲ್ಲ, ಇವರು ಡಿ ಸಿನೂ ಅಲ್ಲ, ಸರ್ಕಾರನೂ ಅಲ್ಲ. ಇವರು ಹೇಗೆ ಆ ಕಾನೂನನ್ನು ವಸತ್ತು ಮಾಡ್ತಾರೆ? ಇವರು ಇರುವ ಕಾನೂನನ್ನು ಪಾ ಜಾರಿ ಮಾಡೋದು ಮಾತ್ರ ಕೆಲಸ. ಅಲ್ಲಿ ಪ್ರತಿಭಟನೆ ಮಾಡಬೇಡಿ, ಇಲ್ಲಿ ಪ್ರತಿಭಟನೆ ಮಾಡಬೇಡಿ ಅಂತ ತೀರ್ಮಾನ ಮಾಡಲಿಕ್ಕೆ ಸರ್ಕಾರ ಇದೆ. ಇವರ ಸರ್ಕಾರ ಅಲ್ಲ, ಇವರು ಬರೀ ಕಾನೂನು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡುವ ಒಬ್ಬ ಪೊಲೀಸ್ ಕಮಿಷನರ್ ಅಷ್ಟೇ. ನಮ್ಮನ್ನು ಏನೂ ಮಾತಾಡಿಸ್ಲಿಲ್ಲ ಅವರು, ನಮ್ಮನ್ನು ಬೆದರಿಸುವ ತಂತ್ರ ಮಾಡ್ತಾ ಇದ್ದಾರೆ. ನಾವು ಇದಕ್ಕೆ ಬೆದರೋದೇ ಇಲ್ಲ ಅಂತ ಹೇಳ್ತೀವಿ.
ಈಗ ಈಗ ಜನರನ್ನು ರಕ್ಷಣೆ ಮಾಡೋ ಬದಲು ಕಮಿಷನರ್ ಅವರು ಈ ಅಕ್ರಮ ಯಾರೆಲ್ಲ ಮಾಡ್ತಾ ಇದ್ದಾರೆ, ದಂಧೆಕೋರರು ಯಾರಿದ್ದಾರೆ, ಇವರ ರಕ್ಷಣೆ ಮಾಡ್ತಾ ಇದ್ದಾರೆ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ನಾನೇ ನಾವು ಒಂದು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿದ್ದೀನಿ ಸರ್. ಬೇರೆ ಬೇರೆ ಹೋರಾಟಗಳು, ಡಿ ವೈ ಎಫ್ ಐನ ಒಂದು ಸಣ್ಣ ಪದಾಧಿಕಾರಿ ಸ್ಥಾನದಿಂದ ಹಿಡಿದು ಈಗ ಸಿ ಪಿ I M ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೀನಿ. ಒಂದು ರಾಷ್ಟ್ರೀಯ ಪಕ್ಷದ ಅಧಿಕೃತ ರಾಷ್ಟ್ರೀಯ ಪಡೆತ ಪಕ್ಷದ ಒಬ್ಬ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ನಾನು. ನಾನು ಹೋದ್ರೇ ಮುಖ ಕೊಟ್ಟು ಮಾತಾಡೋಲ್ಲ.
ಮುಖ ಕೊಟ್ಟು ಮಾತಾಡಲ್ಲ. ಇನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳವರು ಹೋದವರನ್ನು ಕೇಳಿದ್ದೀನಿ, ಅವರನ್ನು ಕೂಡ ಮುಖ ಕೊಟ್ಟು ಮಾತಾಡಲ್ಲ. ಬಾರಿ ಇವರಿಗೆ ಯಾರ ಹತ್ರ ಪ್ರೀತಿ ಅಂದರೆ ದಂಧೆಕೋರರ ಹತ್ರ ಪ್ರೀತಿ. ದಂಧೆಕೋರರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಪೊಲೀಸ್ ಕಮಿಷನರಲ್ಲಿ, ಯಾರಿಗೂ ಭಯ ಇಲ್ಲ. ಅವರು ಹೊಗಳ್ತಾ ಇದ್ದಾರೆ ಪೊಲೀಸ್ನವರನ್ನ, ಪೊಲೀಸ್ ಕಮಿಷನರನ್ನು ಅವರು ಹೊಗಳ್ತಾ ಇದ್ದಾರೆ. ನಮ್ಮಂಥವ್ರು ಮಾತ್ರ ಇವತ್ತು ಕಮಿಷನರ್ ವಿರುದ್ಧ ಧ್ವನಿ ಎತ್ತಾ ಇದ್ದೀವಿ. ಉಡುಪಿಯಲ್ಲಿ ದಂಧೆಕೋರರು ಪೊಲೀಸರ ವಿರುದ್ಧ ಸಿಟ್ಟಾಗಿದ್ದಾರೆ, ಅವರ ರಕ್ಷಕ ಪೊಲೀಸ್ನವರು ಉಡುಪಿ ಎಸ್ ಪಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಜನರ ಪರವಾಗಿರುವ ನಾವು ಕಮಿಷನರ್ ವಿರುದ್ಧ ಮಾತಾಡ್ತಾ ಇದ್ದೀವಿ. ಅಲ್ಲಿ ಅವರು ಈಗ ಇದು ಎಲ್ರಿಗೂ ಗೊತ್ತಿರುವ ಸತ್ಯ, ಕಮಿಷನರ್ ಅವರನ್ನು ಯಾರ್ಯಾರು ಮಾತಾಡ್ತಾರೆ, ಅವರ ಕಚೇರಿಗೆ ಯಾರ್ಯಾರು ಹೋಗ್ತಾರೆ ಅಂತ ಹೇಳಿ ಗೃಹ ಇಲಾಖೆ ಆ ಸಿ ಸಿ ಕ್ಯಾಮರಾವನ್ನು ಪರಿಶೀಲನೆ ಮಾಡಲಿ. ಅವರ ನಿವಾಸ ಇದೆಯಲ್ಲ ಕಮಿಷನರ್ ಅವರ ಅಧಿಕೃತ ಮನೆ, ಆ ಮನೆಯಲ್ಲಿ ಯಾರ್ಯಾರು ಅವರನ್ನು ಭೇಟಿ ಆಗ್ತಾರೆ ಅನ್ನುವಂಥದ್ದು ಸಿ ಸಿ ಕ್ಯಾಮರಾ ಫುಟೇಜ್ ಮೂಲಕ ಗೃಹ ಇಲಾಖೆ ನೋಡಲಿ, ಅವ್ರು ಯಾರ ಜೊತೆ ಚೆನ್ನಾಗಿದ್ದಾರೆ ಅಂತ. ದಂಧೆಕೋರರ ಜೊತೆ ಚೆನ್ನಾಗಿದ್ದಾರಾ, ನಮ್ಮಂಥ ಜನಪರ ಚಳವಳಿಗಾರರ ಜೊತೆ ಚೆನ್ನಾಗಿದ್ದಾರಂತ. ಕೆಟ್ಟ ಅಧಿಕಾರಿಗಳು, ಜನವರ ಜನಪರವಾಗಿ ಇಲ್ಲದ ಅಧಿಕಾರಿಗಳು ಕೂಡ ಒಂದು ಕನಿಷ್ಠ ಒಂದು ಎದುರುಗಡೆಗಾದರೂ ನಮ್ಮಂಥ ಚಳವಳಿಗಾರರು, ಹೋರಾಟಗಾರರು, ಸಂಘ ಸಂಸ್ಥೆಗಳು ಹೋದಾಗ ಒಂದು ಗೌರವಯುತವಾಗಿ ಮಾತಾಡ್ತಾರೆ, ಒಂದು ಒಂದು ಕ್ರಮ ಅಂತ. ಇವರು ಅದಕ್ಕೂ ರೆಡಿ ಇಲ್ಲ ಅಂದರೆ ಇವರು ಡಯರ್. ಆದರೆ ಇವರನ್ನು ಜನರಲ್ ಡಯರ್ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಮಾತ್ರ ಖಂಡಿತ ಹೇಳ್ತೀವಿ. ಅವರು ಮಂಗಳೂರು ಬಿಟ್ಟು ಹೋಗಲೇಬೇಕು, ಅಲ್ಲಿಯವರೆಗೆ ಹೋರಾಟ ಮುಂದುವರಿತದೆ. ಒಂದು ಅವರು ಮಂಗಳೂರು ಮಂಗಳೂರು ತಲುಪಬೇಕು, ಇಲ್ಲ ಅಂದರೆ ನಾವು ಜೈಲಿಗೆ ಹೋಗಬೇಕು. ಇದೇ ನಮ್ಮ ಹೋರಾಟದ ಅಂತಿಮ ತೀರ್ಮಾನ.
ಸೊ ಪ್ರತಿಭಟನೆ ಅಂತ ಹೇಳಿದ್ರೆ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ಸೊ ಹಾಗಾಗಿ ಇವರು ಆ ಹಕ್ಕನ್ನೇ ತಡೆ ಹಿಡಿತಾ ಇದ್ದಾರೆ ಅಂತ ಹೇಳಿದ್ರೆ ಸಂವಿಧಾನವನ್ನು ಕೂಡ ಗೌರವಿಸ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಾ?
ಇಂಥ ಅಧಿಕಾರಿಗಳಿಗೆ ಸಂವಿಧಾನದ ಬಗ್ಗೆ ಗೌರವ ಇದೆಯಾ? ಇದ್ರೆ ಈ ರೀತಿ ನಡ್ಕೊಳ್ತಾರ? ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಬಲಾಢ್ಯರು ಹಗಲು ರಾತ್ರಿ ಏನೇನೋ ಕಾರ್ಯಕ್ರಮಗಳನ್ನು ಮಾಡುವಾಗ ಅದಕ್ಕೆ ಅನುಮತಿ ಇಲ್ಲದೆ ಅವಕಾಶ ಕೊಡ್ತಾರೆ. ನಮ್ಮಂಥ ಸಣ್ಣ ಪುಟ್ಟ ಏನು ಹೆದ್ದಾರಿಯ ಗುಂಡಿ ಮುಚ್ಚಿ ಅಂತ ಹೇಳೋದು ತಪ್ಪ? ಸಂವಿಧಾನದ ಬಗ್ಗೆ ಪೊಲೀಸ್ ಕಮಿಷನರ್ ಅಗ್ರವಾಲ್ ಅವರಿಗೆ ನಿಜಕ್ಕೂ ಗೌರವ ಇದ್ದಿದ್ರೆ ಅವರು ಕೇಸ್ ಹಾಕಬೇಕಾಗಿದ್ದದ್ದು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಮೇಲೆ. ನೀವು ನಂತೂರಿನಿಂದ ಸುರತ್ಕಲ್ನವರೆಗೆ ಎಷ್ಟು ಜನ ಸತ್ರು? ಹೆದ್ದಾರಿ ಗುಂಡಿಗೆ ಬಿದ್ದು, ನಂತೂರು ಫ್ಲೈಓವರ್ನ ನಂತೂರು ಸರ್ಕಲ್ನ ಅವ್ಯವಸ್ಥೆಯಿಂದ ಎಷ್ಟು ಜನ ಹೆದ್ದಾರಿ ಆಕ್ಸಿಡೆಂಟ್ನಲ್ಲಿ ಸತ್ರು? ಹೈಕೋರ್ಟ್ ಹೇಳಿದೆ ಬಹಳ ಸ್ಪಷ್ಟವಾಗಿ ಏನು ಅಂತ, ಈ ಗುಂಡಿಗೆ ಬಿದ್ದು, ರಸ್ತೆ ಗುಂಡಿಗೆ ಬಿದ್ದು, ರಸ್ತೆ ಅವ್ಯವಸ್ಥೆಯಿಂದ ಯಾರಾದರೂ ವಾಹನ ಸವಾರರು ಸತ್ರ ಅದು ಆಕ್ಸಿಡೆಂಟ್ ಅಲ್ಲ, ಅದು ವ್ಯವಸ್ಥೆಯ ನಿರ್ಲಕ್ಷ್ಯದಿಂದ, ಸಂಬಂಧಪಟ್ಟ ಇಲಾಖೆ ನಿರ್ಲಕ್ಷ್ಯದಿಂದ ಸಂಭವಿಸುವ ಸಾವುಗಳು. ಅದಕ್ಕಾಗಿ ಸಂಬಂಧಪಟ್ಟವರ ಮೇಲೆ ಕೇಸ್ ದಾಖಲಿಸಬೇಕು ಮತ್ತು ಅವರಿಂದ ಪರಿಹಾರವನ್ನು ಕೊಡಿಸಬೇಕು ಅಂತ ಹೇಳಿ ನ್ಯಾಯಾಲಯ ಹೇಳಿದೆ. ಬೆಂಗಳೂರಿನಲ್ಲಿ ಇವತ್ತು ಮಂಗ್ ಅಲ್ಲಿಯ ಕಾರ್ಪೊರೇಷನ್ಗೆ ಹೆದ್ದ ಇದು ಹೈಕೋರ್ಟ್ ಹೇಳಿದೆ, ಅಲ್ಲಿ ಗುಂಡಿ ಹೆದ್ದಾರಿ ರಸ್ತೆ ಗುಂಡಿಗಳಿಗೆ ಬಿದ್ದು ಏನಾದರೂ ಸತ್ರೆ, ವಾಹನ ಸವಾರರು ಸತ್ರೆ ಅವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತೆಲ್ಲ ಹೈಕೋರ್ಟ್ ಸೂಚನೆ ಮಾಡಿದೆ. ಈ ರೀತಿಯಲ್ಲಿರುವಾಗ ಇಷ್ಟು ಆಕ್ಸಿಡೆಂಟ್ ಆಯ್ತಲ್ಲ, ಇಷ್ಟು ಗುಂಡಿಗಳಿದೆಯಲ್ಲ, ಇಷ್ಟು ಜನ ಸತ್ರಲ್ಲ, ಒಂದೇ ಒಂದು ಇದರಲ್ಲಾದರೂ ಕೂಡ ಈ ಮಂಗಳೂರು ಪೊಲೀಸ್ ಕಮಿಷನರ್ ಹೆದ್ದಾರಿ ಇಲಾಖೆಯವರಿಗೆ ನೋಟಿಸ್ ಕೊಟ್ಟಿದ್ದಾರಾ, ಎಫ್ ಐ ಆರ್ ಹಾಕಿದಾರಾ? ಇಲ್ವಲ್ಲ. ಮತ್ತೆ ನಾವು ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ಯಾಕೆ ಇವರಿಗೆ ಸಿಟ್ಟು ಬರೋದು? ನಾವು ಗುಂಡಿ ಮುಚ್ಚಿ ಅಂತ ಹೇಳಿ ಎಲ್ಲೋ ಹೆದ್ದಾರಿ ಬದಿಯಲ್ಲಿ ಧರಣಿ ಕೂತ್ರೆ ಈ ಪೊಲೀಸ್ ಕಮಿಷನರ್ಗೆ ಏನು ಸಮಸ್ಯೆ? ನಾವು ನಂತೂರಿನಲ್ಲಿ ಒಂದು ಮೇಲ್ಸೇತುವೆ ಆಗಬೇಕು ಅಂತ ಹೇಳಿ ಬೇಡಿಕೆ ಇಟ್ಟು ಜನರ ಸಾವು ನೋವು ತಪ್ಪಿಸಬೇಕು ಅಂತ ಧರಣಿ ಮಾಡಿದ್ರೆ ಇವರಿಗೇನು ಸಮಸ್ಯೆ? ಕೂಲೂರಿನ ಸೇತುವೆ, ಆ ಕಮಾನು ಸೇತುವೆ ಅದು ಧಾರಣ ಸಾಮರ್ಥ್ಯ ಕಲ್ಕೊಂಡಿದೆ, ದುರ್ಬಲ ಆಗಿದೆ, ಅದು ಯಾವಾಗ ಬೇಕಾದರೂ ಕೂಡ ಕುಸಿಬಹುದು ಅಂತ ಹೇಳಿ ಹೆದ್ದಾರಿ ಇಲಾಖೆಯ ಇಂಜಿನಿಯರ್ ವಿಭಾಗ ನೋಟಿಸ್ ಕೊಟ್ಟು ಏಳು ವರ್ಷ ಆಯಿತು, ಅದನ್ನು ಮುಚ್ಚಿ ಅಂತ ಹೇಳಿದ್ದಾರೆ.
ಶಶಿಕಾಂತ್ ಅಂತೇಳಿ ಡಿ ಸಿ ಇರುವಾಗ ಅದರಲ್ಲಿ ವಾಹನ ಸಂಚಾರ ನಿಷೇಧ ಮಾಡಬೇಕು ಅಂತ ಅಲ್ಲಿ ನೋಟಿಫಿಕೇಶನ್ ಮಾಡಿದ್ದಾರೆ. ಇವತ್ತು ಅಪಾಯಕಾರಿಯಾಗಿ ಅದರಲ್ಲಿ ನಾವು ಸಂಚರಿಸ್ತಾ ಇದ್ದೀವಿ. ಅದಕ್ಕೆ ಪರ್ಯಾಯವಾಗಿ ಒಂದು ಸೇತುವೆ ಏನಿದೆ ಅದು ಐದು ವರ್ಷಗಳಿಂದ ಕುಣಿತಾ ಇದೆ, ಅದನ್ನು ತಕ್ಷಣ ನಿರ್ಮಾಣ ಮಾಡಿ ಅಂತ ಹೇಳಿದರೆ ಇವರಿಗೇನು ಸಮಸ್ಯೆ? ಇವರು ನಮ್ಮ ಪರವಾಗಿ ನಿಲ್ಬೇಕಿತ್ತಲ್ಲ, ಧರಣಿ ಮಾಡಿ ಅಂತ ಹೇಳ್ಬೇಕಿತ್ತಲ್ಲ. ಸ್ಥಳೀಯ ಪೊಲೀಸರು ಹೇಳ್ತಾರೆ, ಒಂತೆ ಈ ಹೋರಾಟ ಮಾಡಿ ಮಾರ್ರೆ, ನಮಗೆ ಸುಸ್ತಾಯಿತು, ಈ ಅಪಘಾತಗಳನ್ನು ಸಾವುಗಳನ್ನು ನೋಡಿ ನೋಡಿ ಸುಸ್ತಾಯಿತು, ನಮ್ಮ ವಾಹನಗಳೇ ಪೊಲೀಸ್ ವಾಹನ ಹೋಗುವಾಗಲೇ ಆ ಗುಂಡಿಗೆ ಬೀಳೋದೆಲ್ಲ ನಡೀತಾ ಇದೆ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಕೆಲ ಹಂತದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳಿದರೆ, ಈ ಕಮಿಷನರ್ ನೀವು ಧರಣಿ ಮಾಡಿದರೆ ನಿಮ್ಮ ಮನೆಗೆ ಪೊಲೀಸ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಇಷ್ಟೇ ಪ್ರಶ್ನೆ ಇರೋದು. ಅದರಿಂದಾಗಿ ಸಂವಿಧಾನದ ಮೇಲೆ ಈ ಪೊಲೀಸ್ ಕಮಿಷನರ್ಗೆ ಯಾವ ಗೌರವ ಕೂಡ ಇಲ್ಲ. ಅವರೊಂದು ರೀತಿಯಲ್ಲಿ ಇಲ್ಲಿ ಹಿಟ್ಲರ್ ಶಾಹಿಯನ್ನು ನಡೆಸುವಂಥ ಒಂದು ಪ್ರಯತ್ನವನ್ನು, ಪೊಲೀಸ್ ರಾಜ್ಯನ ನಿರ್ಮಾಣ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
Thank you so much sir. So ಇದಿಷ್ಟು ಮುನೀರ್ ಕಾಟಿಪಲ್ಲರ್ ಅವರು ಹೇಳುವಂತ ಮಾತು ಅಂತ ಹೇಳಿದ್ರೆ, ಪ್ರತಿಭಟನೆ ಮಾಡುವಂತ ಹಕ್ಕು ಖಂಡಿತವಾಗ್ಲೂ ಎಲ್ರಿಗೂ ಇದೆ, ಅದು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು ಮತ್ತು ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ಬೋದು ಅನ್ನುವಂಥ ವಿಚಾರದಲ್ಲಿ ಪ್ರಶ್ನೆ ಮಾಡಿದಾಗ ನಮ್ಮ ಮೇಲೆ ಎಫ್ ಐ ಆರ್ ಆಗ್ತಾರೆ ಅಂತ ಹೇಳಿದ್ರೆ ಇದು ಎಲ್ಲಿವರೆಗೆ ಬಂದು ಮುಟ್ಟಿದೆ? ಇವರು ಸಂವಿಧಾನವನ್ನು ಗೌರವಿಸ್ತಾ ಇದ್ದಾರಾ? ನಿಜವಾಗ್ಲೂ ಸಂವಿಧಾನವನ್ನು ಗೌರವಿಸ್ತಾ ಇದ್ರೆ ಪ್ರತಿಭಟನೆ ಮಾಡೋಕೆ ಪ್ರತಿಭಟನೆ ಮಾಡೋಕೆ ಪರ್ಮಿಷನ್ ಕೊಡ್ಬೇಕಿತ್ತು ಅನ್ನುವಂಥ ವಿಚಾರದಲ್ಲಿ ಮಾತಾಡಿರುವಂತಹ ವಿಚಾರ. ಅಲ್ಲಿಯ ಸ್ಥಳೀಯರು ಕೂಡ ಒಂದಷ್ಟು ಪತ್ರವನ್ನು ಕೂಡ ಬರೆದಿದ್ರು. ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲಿ ಪೊಲೀಸರಿಗೇನೆ ರಕ್ಷಣೆ ಇಲ್ಲ ಅನ್ನುವಂಥ ವಿಚಾರದಲ್ಲಿ, ಪೊಲೀಸರಿಗೇನೆ ರಕ್ಷಣೆ ಇಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾತಾಡಿದ್ರು. ಅದ್ರ ಬಗ್ಗೆ ನಾವು ಕೂಡ ಎಪಿಸೋಡ್ ಅನ್ನು ಮಾಡಿದ್ವಿ, ಪೊಲೀಸರಿಗೆ ರಕ್ಷಣೆ ಇಲ್ಲ ಮತ್ತು ಗೃಹ ಮಂತ್ರಿಗಳಿಗೆ ಮುಟ್ಟಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಅನಂತರದಲ್ಲಿ ಒಂದು ಒಂದಷ್ಟು ಕಡಿವಾಣಕ್ಕೆ ಬಂದು ಸೊ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ ನಿಮ್ಮ ಪೊಲೀಸ್ ಇಲಾಖೆಯನ್ನು, ಮತ್ತೆ ಇಲ್ಲಿ ಸ್ಟೇಷನ್ಗೆ ಎಷ್ಟು ಸಲ ನೀವು ಭೇಟಿ ಕೊಟ್ಟಿದ್ದೀರಾ, ಸ್ಟೇಷನ್ ಅಲ್ಲಿ ಒಂದಷ್ಟು ಅಕ್ರಮ ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಮಾತಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ ಸ್ಟೇಷನ್ ಅಲ್ಲಿ ಯಾರ ಮೇಲೆಲ್ಲ ಎಫ್ I R ಆಯ್ತು, ಯಾರ ಮೇಲೆ ಎಲ್ಲ ಒಂದಷ್ಟು ಕೇಸ್ಗಳಿದೆ, ಅವರುಗಳ ಜೊತೆನೆ ನಂತರದಲ್ಲಿ ಅಲ್ಲಿಯ ಇನ್ಸ್ಪೆಕ್ಟರ್ ಖುದ್ದು ನಿಂತು ತೆಗೆದುಕೊಂಡಿರುವಂತಹ ಫೋಟೋಸ್ಗಳನ್ನು ಕೂಡ ಜನರು ಕಳಿಸ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಆಕ್ಷನ್ ತೆಗೆದುಕೊಂಡಿದ್ದೀರಾ? ಮಹಿಳಾ ಪೊಲೀಸ್ ಠಾಣೆಗೆ ಹೋದ್ರೆ ಅಲ್ಲಿ ಮಹಿಳಾ ಪೊಲೀಸ್ ಠಾಣೆಯವರು ಸರಿಯಾಗಿ ಮಹಿಳೆಯರಿಗೆ ಸ್ಪಂದಿಸ್ತಾ ಇಲ್ಲ, ಇದರ ಬಗ್ಗೆ ಏನಾದರೂ ಆಕ್ಷನ್ ತಗೊಂಡಿದ್ದೀರಾ? ಬರೀ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದು ಅಲ್ಲ, ಅದರಿಂದ ಹೊರಗಡೆ ಬಂದು ಒಂದಷ್ಟು ಸ್ಟೇಷನ್ಗೆ ಭೇಟಿ ಕೊಟ್ಟು ನಿಮ್ಮ ಇಲಾಖೆಯವರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಅಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಜನರಿಗೆ ಎಷ್ಟು ಸ್ಪಂದಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಅನುಪಮ್ ಅಗರ್ವಾಲ್ ರವರೇ ನೀವು ನೋಡಬೇಕು. ಅದನ್ನು ಬಿಟ್ಟು ಪ್ರತಿಭಟನೆ ಕಡೆಯ ಅಸ್ತ್ರ ಇರುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಭಟನೆ ಅಂತ ಹೇಳಿದ್ರೆ ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದ್ರೆ ಆಡಳಿತದಲ್ಲಿ ಇರು ಇರುವವರಾಗಿರ್ಬೋದು, ವಿರೋಧ ಪಕ್ಷದಲ್ಲಿ ಇರುವವರಾಗಿರ್ಬೋದು, ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಇಲ್ಲ ಅಂತ ಹೇಳಿದ್ರೆ ಕಡೆಯ ಅಸ್ತ್ರ ಇರುವಂಥದ್ದು ಪ್ರತಿಭಟನೆ. ಆ ಪ್ರತಿಭಟನೆ ಹಕ್ ಹತ್ತಿಕ್ಲಿಕ್ಕೆ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಕೂಡ ಪಾಲುದಾರರ ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಪ್ರಶ್ನೆ ಮಾಡುವಂಥದ್ದು. ಅದೇ ರೀತಿ ಗೃಹ ಮಂತ್ರಿಗೂ ಕೂಡ ಇವರು ಮುಟ್ಟಿಸಿದ್ದಾರೆ, ವಿಚಾರವನ್ನು ಮುಟ್ಟಿಸಿದ್ದಾರೆ. ಇನ್ನು ಸಿ ಎಂ ಕೂಡ ಬರ್ತಾ ಇದ್ದಾರೆ, ಅವರಿಗೂ ಈ ವಿಚಾರವನ್ನು ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅನುಪಮ್ ಅಗರ್ವಾಲ್ ಮಂಗಳೂರಿಂದ ಹೋಗಬೇಕು, ಮಂಗಳೂರು ಚೆನ್ನಾಗಿರ್ಬೇಕು ಅಂಥೇಳಿ ಇಲ್ಲಿಯ ಜನರು ಮಾತಾಡ್ತಾ ಇರುವಂಥದ್ದು.